ಹಾಯ್ ಎಲ್ಲರಿಗೂ ನಮಸ್ಕಾರ, welcome to back Asha vlogs. ಯಾರ್ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಇವತ್ತು ನಾನು ಸ್ಯಾಟರ್ಡೆ ಮಾರ್ನಿಂಗ್ ರುಟೀನ್ ತೋರಿಸ್ತಾ ಇದ್ದೀನಿ. ನಾನು ಬೆಳಗ್ಗೆ ಎದ್ದೇಳೋಕ್ಕಾಗಲಿಲ್ಲ, ತುಂಬ ಚಳಿ ಇರೋದ್ರಿಂದ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಕೋಲ್ಡ್ ಜಾಸ್ತಿ ಆಗಿದೆ. ಅದಕ್ಕೆ ಬೆಳಗ್ಗೆ ಎದ್ದರೆ ಮತ್ತೆ ಅಲ್ಲಿ ಬೇಗ ಎದ್ದು ಸ್ನಾನ ಮಾಡಿಬಿಡ್ತೀನಿ, ತಲೆ ಹಿಡ್ಕೊಂಡಂಗಾಗುತ್ತೆ ಅಂತ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಆರೂವರೆ ಆಗಿದೆ ಎದ್ದಿದ್ದೀನಿ. ಅದಕ್ಕೆ ಫಸ್ಟ್ ಎದ್ದಿದ ತಕ್ಷಣ ನಾನೆಲ್ಲ ಕಸ ಗುಡಿಸ್ಕೊಂಬಿಡೋಣ, ಕಸ ಗುಡಿಸೆಲ್ಲ ಮನೆಯೆಲ್ಲ ಒರೆಸಿದ್ರೆ ನನಗೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ನಾನು ವಾರದ ದಿವಸ ಫುಲ್ಲು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ನಂಗೆ ಆ ಥರ ಮಾಡಿದ್ರೆ ನನಗೆ ಒಂಥರ ನೆಮ್ಮದಿ ಅನಿಸುತ್ತೆ. ದೇವ್ರ ಪಾತ್ರೆ ಆಗಲಿ, ಮನೆ ಆಗಲಿ, ವಾಶ್ರೂಮ್ ಆಗಲಿ ಎಲ್ಲ ಆವಾಗಲೇ ಮಾಡ್ಕೊಂಬಿಟ್ರೆ ನನಗೆ ಈಸಿ ಅನಿಸುತ್ತೆ. ಅದಕ್ಕೆ ನಾನು ನೈಟ್ ಮಾತ್ರ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಅದೇ ಸ್ವಲ್ಪ ಕೆಲಸ ಜಾಸ್ತಿ ಅಲ್ವಾ, ಅದಕ್ಕೆ ಫಸ್ಟ್ ಅಡುಗೆ ಮನೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಇನ್ನು ಮಾಮೂಲಿ ಮನೆಯೆಲ್ಲ ಒರೆಸಿ ಕಸ ಗುಡಿಸಿ ಒರೆಸೋದು ತುಂಬ ಈಸಿ ಅಲ್ವಾ ಅಂದ್ಬಿಟ್ಟು ಬೇಗನೆ ಎಲ್ಲ ಮಾಡಿಕೊಂಡೆ. ಕಸ ಎಲ್ಲ ಗುಡಿಸ್ದೆ. ಕಸ ಎಲ್ಲ ಗುಡ್ಸೋಕ್ಕೆ ಫಸ್ಟ್ ನೀರು ಹಾಕ್ತಾಯಿದ್ದೀನಿ ಪಾಟಿಗೆಲ್ಲ. ಸ್ವಲ್ಪ ಎಲ್ಲ ಒಣಗೋದಂಗೆ ಆಗಿತ್ತು. ಈ ಚಳಿಗೆ ಎಲ್ಲಿ ಗಿಡಗಳಿಗೆ ಬಿಸಿಲೇ ಬೀಳ್ತಾಯಿಲ್ಲ, ತುಂಬ ಥಂಡಿರೋದ್ರಿಂದ ಅಷ್ಟಾಗಿ ನೀರು ಬೇಕಾಗಿಲ್ಲ. ಮೂರು ದಿವ್ಸಕ್ಕೊಂದ್ಸಲ ಹಾಕ್ತಾಯಿದ್ದೆ. ಎಲ್ಲ ಗಿಡಗಳು ನೀರು ಹಾಕ್ತಿದ್ದಕ್ಕೆ ಮನೆಯೆಲ್ಲ ಒರೆಸೋಣ ಅಂತ ಒರೆಸ್ಕೊತಾ ಇದ್ದೆ. ಎಲ್ಲ ಮನೆ ಒರೆಸ್ಕೊಬಿಟ್ರೆ ನಾನು ದೇವ್ರ ಪ ಸ್ನಾನ ಮಾಡಿ ದೇವ್ರ ಪಾತ್ರೆ ತೊಳಗಿ ತೊಳೆದು ಪೂಜೆ ಮಾಡೋಷ್ಟೊತ್ತಿಗೆ ಅಷ್ಟೊತ್ತೇ ಆಗೋಗ್ಬಿಡುತ್ತೆ ಟೈಮು. ನೋಡಿ ಎಲ್ಲ ಮನೆ ಒರೆಸ್ಕೊತಾರೆ, ನಾನು ಅದಕ್ಕೇ ಸ್ವಲ್ಪ ಹ್ಯಾಂಡ್ ವಾಶಿಗೆಲ್ಲ ಇದು ಹಾಕ್ತಾ ಹಾರ್ಪಿಕ್ ಹಾಕ್ಕೊತಾ ಇದ್ದೆ. ಹಂಗೆ ಮನೆಯೆಲ್ಲ ಒರೆಸ್ಕೊತ ಒರೆಸ್ಕೊತ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಹಂಗೆ ವಾಶ್ರೂಮ್ಗೆಲ್ಲ ಹಾರ್ಪಿಕ್ಕೆಲ್ಲ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ನಾನು ಮನೆ ಒರೆಸೋಷ್ಟೊತ್ತಿಗೆ ಸರಿಯಾಗಿರುತ್ತೆ. ಆಮೇಲೆ ನಾನು ಸ್ನಾನ ಮಾಡ್ಕೊತ ವಾಶ್ರೂಮೆಲ್ಲ ತೊಳೆದು ಬಿಡೋಣ ಅಂದ್ಬಿಟ್ಟು ಎಲ್ಲ ಹಾಕ್ಕೊತಾ ಇದ್ದೆ. ಎಲ್ಲ ವಾಶ್ರೂಮೆಲ್ಲ ಎಲ್ಲ ವಾಶ್ರೂಮೆಲ್ಲ ತೊಳೆದೆ, ಸ್ನಾನ ಎಲ್ಲ ಮಾಡಿಕೊಂಡೆ, ಮನೆಯೆಲ್ಲ ಒರೆಸೆಲ್ಲ ಆಯಿತು. ಸ್ನಾನ ಎಲ್ಲ ಮಾಡ್ಕೊಂಬಂದು ಫಸ್ಟು ಬೇಗ ಇದು ದೇವ್ರ ಪಾತ್ರೆ ಎಲ್ಲ ಬೆಳ್ಕೊಂಬಿಡೋಣ, ಟೈಮ್ ಆಗೋಗ್ಬಿಡುತ್ತೆ ಅಂದ್ಕೊಂಡು. ಸರಿ, ನಾನು ಸ್ನಾನ ಎಲ್ಲ ಬಂದು ಮಕ್ಳಿಗೆ ಪಾಪ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ರಜಾ ಇತ್ತಲ್ವ, ಅವರಿಗೆ ಟಿಫನ್ಗೆ ದಿನ ಬೆಳಗ್ಗೆ ಎಂಟುವರೆಗೆ ತಿಂದುಬಿಡ್ತಾರೆ. ಅದಕ್ಕೆ ಇವಾಗಲೂ ಸರಿ ಬೇಗ ಮಾಡಿಬಿಡೋಣ ಅಂದ್ಬಿಟ್ಟು ನಾನು ಫಸ್ಟ್ ಅನ್ನಕ್ಕೆ ಇಟ್ಬಿಟ್ಟು ಪುಳಿಯೋಗರೆ ಮಾಡೋಣ, ಸಿಂಪಲಾಗಿ ಬೇಗನೆ ಆಗುತ್ತೆ. ಇವತ್ತು ಪೂಜೆ ಇರೋದ್ರಿಂದ ನಾನು ಬೇರೆ ತಿಂಡಿಗಳನ್ನೆಲ್ಲ ಮಾಡೋಕೆ ಇಟ್ಕೊಳ್ಳೋದಿಲ್ಲ, ಯಾವಾಗಲೂ ರೈಸ್ ಐಟಮೇ ಮಾಡ್ಕೊತೀನಿ. ಅನ್ನಕ್ಕಿಟ್ಟೆ, ಅನ್ನಕ್ಕೆ ಇಟ್ಬಿಟ್ಟು ಒಂದು ಸ್ವಲ್ಪ ಇದು ಪುಳಿಯೋಗರೆ ಗೊಜ್ಜಿಗೆ ಒಂಚೂರು ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೆ. ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕು ನೋಡ್ಕೊಳ್ಳಿ, ನೋಡ್ಬಿಟ್ಟು ಹುಣ್ಸೆಹಣ್ಣು ಹಾಕ್ಕೊಳ್ಳಿ. ಅದಕ್ಕೆ ಸರಿ ಅವು ಅನ್ನ ವಿಸಿಲ್ ಬರಲಿ, ಅಷ್ಟು ದೇವ್ರ ಪಾತ್ರೆ ಎಲ್ಲ ಬೆಳ್ಕೊಳ್ಳೋಣ ಅಂದ್ಬಿಟ್ಟು ದೇವ್ರ ಪಾತ್ರೆ ಎಲ್ಲ ಬೆಳ್ಕೊತಾ ಇದ್ದೆ.
ಅನ್ನ ವಿಸಿಲ್ ಬರೋಷ್ಟೊತ್ತಿಗೆ ನಾನು ದೇವ್ರ ಪಾತ್ರೆ ಎಲ್ಲ ಬೆಳಕೊಂಡೆ. ದೇವ್ರ ಪಾತ್ರೆ ಎಲ್ಲ ಬೆಳಗಿದ ತಕ್ಷಣ ನೀವು ಒರೆಸ್ಕೋಬೇಕು, ಯಾಕೆಂದರೆ ಅದರಲ್ಲಿ ನೀರು ಕೂತ್ಕೊಂಡ್ರೆ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ. ಬೆಳ್ಳಿ ಪಾತ್ರೆ ಅಲ್ವಾ ಅವು, ಅದಕ್ಕೆ ಬ್ಲ್ಯಾಕ್ ಆಗುತ್ತೆ. ಅಂದರೆ ನಾನು ಫಸ್ಟೇ ಕ್ಲೀನಾಗೆಲ್ಲ ತೊಳೆದಿದ ತಕ್ಷಣ ಒಂದು ನಾನು ದೇವ್ರಿಗೆ ಒರೆಸೋ ಬಟ್ಟೆ ಇರುತ್ತಲ್ಲ, ದೇವ್ರ ಮನೆಯೆಲ್ಲ ಒರೆಸ್ಕೊಳಕ್ಕೆ ಫೋಟೋ ಎಲ್ಲ ಒರ್ಸೋದು ಇರುತ್ತಲ್ಲ, ಆ ಬಟ್ಟೆ ನಾನು ದೇವ್ರ ಮನೆಯೆಲ್ಲ ಒರೆಸ್ಕೊಂಬಿಡ್ತೀನಿ. ತು ಸಾರಿ ದೇವ್ರ ಪಾತ್ರೆ ಎಲ್ಲ ಒರೆಸ್ಕೊತೀನಿ, ಒರೆಸ್ಬಿಟ್ಟು ಎತ್ತಿಕ್ತೀನಿ. ಪುಳಿಯೋಗರೆ ಗೊಜ್ಜು ಮಾಡಿಕೊಂಡೆ. ಪ್ಲೈನಾಗಿ ಮಾಮೂಲಿ ನಾನು ಒಂದೆರಡು ಸ್ಪೂನ್ ಎಣ್ಣೆ, ಕಡಲೆ ಬೀಜ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಪುಳಿಯೋಗರೆ ಪ್ಯಾಕೆಟ್ ಹಾಕಿ, ಹುಣ್ಸೆಹಣ್ಣು ಹುಳಿ ಇರುತ್ತಲ್ಲ ಅದ್ರ ಹಿಂಡಿರ್ತೀನಲ್ಲ ಅದನ್ನು ಹಾಕಿ ಫುಲ್ಲು ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಒಂಚೂರು ಬೆಲ್ಲ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ. ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ. ಆ ಥರ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅವ್ರಿಗೆ ಬೇಗ ಟಿಫನ್ ಹೊಟ್ಟೆ ಹಸ್ತಿತ್ತು ಮಮ್ಮಿ ಅಂತ ಅಂದರು. ಅದಕ್ಕೆ ನಾನು ಸರಿ ಅವರು ಟಿಫನ್ ತಿಂದುಬಿಡಲಿ ಹಾಕೋಣ ಅಂತ ಅವ್ರು ತಿನ್ಕೊಂಡ್ಬಿಟ್ರು. ನಾನು ಅದಕ್ಕೆ ನಾನೆಲ್ಲ ಕೆಲಸ ಮಾಡ್ಕೊತಾ ಇದ್ದೆ. ಪೂಜೆ ಎಲ್ಲ ಮಾ ಇದು ದೇವ್ರ ಪಾತ್ರೆ ಎಲ್ಲ ಬೆಳಗ್ಗೆ ಎಲ್ಲ ಇಟ್ಟಿದ್ದೀನಿ. ಇವಾಗ ರಂಗೋ ಬಾಗಿಲೆಲ್ಲ ಒರೆಸಿ ರಂಗೋಲಿ ರಂಗೋಲಿ ಬಿಡ್ತಾಯಿದ್ದೀನಿ. ನಾನು ಈ ಥರ ಪ್ಲೈನಾಗಿ ಬಿಡ್ತೀನಿ, ನನಗೆ ಅಷ್ಟಾಗೇನು ಬರೋದಿಲ್ಲ. ಈ ಥರ ಚುಕ್ಕಿ ರಂಗೋಲಿ ಒಂದು ಎರಡು ಮೂರು ಬರುತ್ತಿದೆ, ಎಲ್ಲ ಆವಾಗ ಕಲ್ತಿದ್ದೆ. ಐದು ಐದರಿಂದ ಐದು ಅಂತ ಬರುತ್ತಲ್ಲ, ಆ ಥರ ರಂಗೋಲಿ ನಾನು ಕಲ್ತ್ಕೊಂಡು ಈ ಥರ ಸಿಂಪಲಾಗಿ ಪ್ಲೈನಾಗಿ ಬಿಟ್ಟಿದ್ದೀನಿ. ನಾನು ತಿಂಡಿ ಎಲ್ಲ ಮಾಡಿಬಿಟ್ರೆ ಅವ್ರು ತಿಂತಾ ಇರಲಿ, ಅಷ್ಟೊತ್ತಿಗೆ ನಾನು ಈ ಈ ಈ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಹಸ್ಬೆಂಡು ಇದ್ರಲ್ಲ ಅವ್ರಿಗೂ ಟೈಮ್ ಆಗಿಬಿಡುತ್ತೆ ಅಂತ ಅವ್ರಿಗೂ ಬಾಕ್ಸಿಗೆ ಹಾಕ್ಕೊಟ್ಟೆ, ಅವರು ಹೋಗ್ಬಿಟ್ರು. ನಾನು ಸರಿ ದೇವ್ರಿಗೊಂದು ಸ್ವಲ್ಪ ನೈವೇದ್ಯಕ್ಕೆ ನಾನು ಇದು ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ ಅಂತ ಒಂದು ಸ್ವಲ್ಪ ಒಂದು ಒಂದು ಚೂರು ಮಾಡ್ತಾಯಿದ್ದೀನಿ. ಇವ್ರು ತಿನ್ನೋದಿಲ್ಲ, ಇವ್ರಿಗೆ ಇಷ್ಟ ಆಗೋದಿಲ್ಲ, ನನ್ನ ಮಗ ಒಬ್ಬನೇ ತಿನ್ನೋದು. ಅದಕ್ಕೆ ನಾನು ದೇವ್ರಿಗೊಂದು ಸ್ವಲ್ಪ ನೈವೇದ್ಯಕ್ಕೆ ಮತ್ತು ಇನ್ನೊಂದು ಸ್ವಲ್ಪ ಅಂದ್ಬಿಟ್ಟು ಸ್ವಲ್ಪ ಶಾವ್ ಸಣ್ಣ ಬಾಣಲಿಲಿ ಶಾವಿಗೆ ಹುರ್ಕೊಂಡು ಹಾಲು ಬಿಸಿ ಮಾಡೋಕ್ಕಿಟ್ಟಿದ್ದೆ. ಅದಕ್ಕೆ ಶಾವಿಗೆ ಹಾಕ್ಬಿಟ್ರೆ ಒಂಚೂರು ಸಕ್ಕರೆ ಎಲ್ಲ ಹಾಕ್ರು, ಬೇಕಾದ್ರೆ ನೀವು ಗೋಡಂಬಿ ಎಲ್ಲ ಹಾಕ್ಕೋಬೋದು. ನಾನು ಪ್ಲೈನಾಗೆ ದೇವ್ರ ನೈವೇದ್ಯಕ್ಕಲ್ವಾ ಪ್ಯಾಕ್ ಇದು ಎಂಜಿಲ್ ಮಾಡಿರಬಾರ್ದು, ಅದಕ್ಕೆ ನಾನು ಫಸ್ಟೇ ಹಾಲು ತಂದಾಗಿನ ನಾನು ಮಾಡಿಬಿಟ್ಟು ಎತ್ತಿಕ್ಬಿಟ್ಟೆ. ಎತ್ತಿಕ್ಕಿದ್ರೆ ಆಮೇಲೆ ಮಿಕ್ಕಿದ್ದು ನನ್ನ ಮಗ ತಿನ್ಕೊಂತಾನೆ, ಮಕ್ಕಳು ತಿಂತಾರೆ ಅಂತ ನೈವೇದ್ಯಕ್ಕೆ ನಾನು ಬಟ್ಲಲ್ಲಿ ತಂದಿಟ್ಟಿದ್ದೀನಿ. ನೋಡಿ ಎಲ್ಲ ಆಯಿತು. ದೇವ್ರ ಮನೇಲಿ ಫುಲ್ಲು ಫೋಟೋ ಎಲ್ಲ ಒರೆಸ್ಕೊಂಡು ಕುಂಕುಮ ಅರಿಶಿನ ಎಲ್ಲ ಇತ್ತೆ, ಗಂಧ ಎಲ್ಲ ಇಟ್ಟು ನಾನು ನೈವೇದ್ಯಕ್ಕೆ ಒಂದು ಬಟ್ಲಲ್ಲಿ ರಸ ತಂದಿಟ್ಟಿದ್ದೀನಿ. ನಾನು ತುಪ್ಪ ದೀಪ ಹಚ್ತಾಯಿದ್ದೀನಿ. ಇವತ್ತು ಹುಣ್ಣಿಮೆ ಇರೋದ್ರಿಂದ ಹುಣ್ಣಿಮೆನೂ ಇದೆ, ಮತ್ತು ಇವತ್ತು ನಮ್ಮದು ವಾರದ ಪೂಜೆ ಅಲ್ವಾ, ಅದಕ್ಕೆ ತುಪ್ಪ ದೀಪ ಹಚ್ಚಿದ್ರೆ ಒಳ್ಳೆಯದಾಗುತ್ತೆ ಅಂತ ಅಂದ್ಬಿಟ್ಟು ನಾನು ತುಪ್ಪ ದೀಪ ಹಚ್ತಾಯಿದ್ದೀನಿ. ನಾನು ಕಾಮಾಕ್ಷಿ ದೀಪ ಮತ್ತು ಎರಡು ದೀಪ ಮೂರು ದೀಪ ಹಚ್ಚಬೇಕು, ಇಲ್ಲಾಂದರೆ ಐದು ದೀಪ ಹಚ್ಚಬೇಕು ಅಂತ ನಾನು ಅಂದ್ಕೊಂಡಿರೋದು. ನಾನು ಮೂರು ದೀಪ ಹಚ್ತೀನಿ, ಇನ್ನು ಬಾಗ್ಲಿಗೆ ಎರಡು ದೀಪ ಹಚ್ತೀನಿ, ಐದು ದೀಪ ಆಗುತ್ತೆ ಅಂದ್ಕೊಂಡು ನಾನು ದೀಪ ಹಚ್ತಾ ಇದ್ದೆ. ನೋಡಿ ಈ ಥರ ನೀವು ತು ಏನಾರ ಅಂದ್ಕೊಂಡಿರ್ತೀರಲ್ಲ ನೀವು, ಒಳ್ಳೆಯದಾಗಲಿ ಅವತ್ತೇನಾರ ಅಂದ್ಕೊಂಡು ಹರಕೆ ಹೊತ್ಕೊಂಡಿದ್ರೆ ನೀವು ಅವತ್ತು ನೀವು ತುಪ್ಪ ದೀಪ ಹಚ್ಚಿದ್ರೆ ಒಳ್ಳೆಯದಾಗುತ್ತೆ. ನಾನಿವತ್ತು ಒಂದು ಉಪವಾಸ ಇದ್ದೆ, ಬೆಳಗ್ಗೆ ನಾನು ನೀರು ಕುಡ್ದಿಲ್ಲ. ನಾನು ಪೂಜೆ ಎಲ್ಲ ಆಗೋರ್ಗು ಏನು ಮಾಡಬಾರ್ದು ಅಂತ ಅಂದ್ಕೊಂಡು ನಾನು ಪೂಜೆ ಎಲ್ಲ ಆದಮೇಲೆ ನಾನು.
ಪೂಜೆ ಎಲ್ಲ ಆಗೋಯಿತು. ನಾನು ಬಾಗಿಲಿಗೆ ಹೂವು ಇಡೋದು ಮರ್ತೋಗಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಹೂವು ಎಲ್ಲ ತೊಗೊಂಡು ಬಾಗಿಲಿಗೆ ಇಟ್ಬಿಟ್ಟು ದೀಪನೂ ಹಚ್ಬಿಡೋಣ ಅಂದ್ಬಿಟ್ಟು ದೀಪದ ಹತ್ತಿ ಎಲ್ಲ ಹಾಕ್ಬಿಟ್ಟು ಬಾಗಿಲಿಗೆ ದೀಪ ಹಚ್ಚಿದೆ. ನೋಡಿ ಎಲ್ಲ ಆಯಿತು. ನಾನು ನನ್ನ ಮಗ ನೋಡಿ ಕಾಮಿಡಿ ಮಾಡ್ತಿದ್ದೆ. ನಾನು ಕ್ಯಾಮ್ರಾ ಇಟ್ಬಿಟ್ಟು ನಾನು ಪೂಜೆ ಎಲ್ಲ ಆಯ್ತಲ್ಲ ಹೋಗಿದ್ದೆ. ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಫಸ್ಟ್ ಕುಡಿದ್ಬಿಡೋಣ, ನನಗೆ ಒಂಥರ ಆಗ್ತಾಯಿತ್ತು ಅಂತ ನನ್ನ ಮಗ ಕಿತಾಪತಿ ಮಾಡ್ತಾಯಿದ್ದ. ನಾನು ಸರಿ ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೆ. ಇವತ್ತಿನ ಪೂಜೆ ಎಲ್ಲ ಆಗೋ ಆಯಿತು. ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friend.